ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ಇವತ್ತು ನಾವು ಆ, ಪ್ರತಿನಿತ್ಯ ನಮಗೆ ಧ್ಯಾನದಲ್ಲಿ ಬರುವಂತಹ ಏನು ವಿಚಾರಗಳು ಬರ್ತವೋ ಸೊ ಅದ್ರ ಕುರಿತ ಕುರಿತಾಗಿ ನಾವು ಸಾಕಷ್ಟು ಮಾಹಿತಿಗಳನ್ನ ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಸೊ ಅದರಂತೆ ಸೊ ಇವತ್ತು ನಾವು ತಿಳ್ಕೊಳ್ತಾ ಇರುವಂತಹ ಸಬ್ಜೆಕ್ಟ್ ಬಂದ್ಬಿಟ್ಟು ಆ ನಾವು ಇರುವಂತಹ ಸ್ಥಳವನ್ನ ಸಕಾರಾತ್ಮಕವನ್ನಾಗಿ ಮಾಡೋದು ಹೇಗೆ, ಸೊ ಈ ಒಂದು ವಿಷಯದ ಕುರಿತು ತಿಳ್ಕೊಳ್ಳೋಣ. ಸೊ ಇದು ನನಗೆ ಧ್ಯಾನದಲ್ಲಿ ಕೂತಾಗ ಬಂದಿರುವಂತಹ ಒಂದು ಥಾಟು. ಸೊ ಅದನ್ನ ನಿಮ್ಮ ಮುಂದೆ ಹೇಳ್ತಾ ಬರ್ತೀನಿ. ಸೊ ಜಸ್ಟ್ ಅದನ್ನ ಆ ತಿಳ್ಕೊಳ್ತಾ ಬರೋಣ ವಿಷಯಗಳನ್ನ. ಧ್ಯಾನಿಗಳಾದ ನಾವು ಪ್ರತಿನಿತ್ಯವೂ ಕೂಡ ತಪ್ಪದೆ ಧ್ಯಾನ, ಸ್ವಾಧ್ಯಾಯ ಮತ್ತು ಸಜ್ಜನ ಸಾಂಗತ್ಯವನ್ನ ಮಾಡುತ್ತೇವೆ. ಸೊ ಧ್ಯಾನಿಗಳಾಗಿರುವಂತಹ ನಾವು ಏನ್ ಮಾಡ್ತೀವಿ ಅಂದ್ರೆ ಪ್ರತಿನಿತ್ಯ ಕೂಡ ತಪ್ಪದೆ ಆ ಧ್ಯಾನ ಆಗಿರ್ಬಹುದು, ಸ್ವಾಧ್ಯಾಯ ಆಗಿರ್ಬೋದು ಮತ್ತು ಸಜ್ಜನ ಸಾಂಗತ್ಯವನ್ನ ಸೊ ಮಾಡ್ತಾನೆ ಇರ್ತೀವಿ. ಸೊ ಇದ್ರ ಮೂರೂರು ವಿಷಯಗಳನ್ನ ನಾನು ನಿಮ್ಗೆ ಹೇಳಿದ್ದೆ. ಸೊ ಈಗ ಆಲ್ರೆ ಆಲ್ರೆಡಿ ಸೊ ಒಂದು ಹಳೆಯ ಒಂದು ಕ್ಲಾಸಸ್ಗಳಲ್ಲಿ ನೀವು ನೋಡಿದ್ರೆ, ಸೊ ಒಂದು ಹಳೆಯ ಒಂದು ಎಪಿಸೋಡ್ ನೋಡಿದ್ರೆ ಅದರಲ್ಲಿ ಮೂರು ವಿಷಯಕ್ಕೂ ಸಪ್ರೇಟ್ ಆಗಿ ನಾನು ಮಾಹಿತಿನ ಕೊಟ್ಟಿದ್ದೀನಿ. ಓಕೆ, ಸೊ ಹಾಗಾದ್ರೆ ಆ ಸೊ ಈ ಒಂದು ಸ್ವಾಧ್ಯಾಯದಲ್ಲಿ ಪಡೆದಿರುವಂತಹ ಜ್ಞಾನವನ್ನ ನಿತ್ಯ ಜೀವನದಲ್ಲಿ ನಾವು ಆಚರಿಸಲು ಧ್ಯಾನವು ನಮ್ಗೆ ಸಹಾಯವಾಗತ್ತೆ. ಸ್ವಾಧ್ಯಾಯದಲ್ಲಿ ನಾವು ಯಾವ ಒಂದು ವಿಷಯವನ್ನ ಅಳವಡಿಸ್ಕೊಂಡಿರ್ತೇವೋ ಅದನ್ನ ನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬೇಕಾದ್ರೆ ಸೊ ಇದು ಹೆಲ್ಪ್ ಆಗತ್ತೆ. ಈಗ ಧ್ಯಾನ ಮಾಡಿ ಮಾಡಿ ಸೊ ಆ ಸ್ವಾಧ್ಯಾಯ ಅನ್ನೋದು ಸ್ಟಾರ್ಟ್ ಆಗತ್ತೆ. ಸೊ ಸ್ವಾಧ್ಯಾಯದಿಂದ ಏನಾಗುತ್ತೆ, ನಾವು ನಾಲೆಜ್ ಅನ್ನು ತಗೊಂಡಾಗ ಸೊ ಅದನ್ನ ಅಳವಡಿಸ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಸನ್ನಿವೇಶಗಳಿಂದಲೂ ನಾವೇನಾಗೋದು ಹೊರಗೆ ಬರುವಂತಹ ಒಂದು ದಾರಿ ನಮ್ಗೆ ಸಿಗ್ತಾ ಬರುತ್ತೆ. ಸೊ ಈ ರೀತಿ ಧ್ಯಾನ ಮತ್ತು ಸ್ವಾಧ್ಯಾಯದಿಂದ ಪಡೆದಂತಹ ಜ್ಞಾನವನ್ನ ಸಜ್ಜನ ಸಾಂಗತ್ಯ ಮೂಲಕ ನಮ್ಮ ಶಕ್ತಿಯನ್ನ, ಜ್ಞಾನವನ್ನ ಇತರ ಧ್ಯಾನಿಗಳಿಗೆ ನಾವು ನೀಡುತ್ತೇವೆ. ಸೊ ಈ ರೀತಿ ಏನಾಗುತ್ತಪ್ಪ ಅಂದ್ರೆ ಈ ಧ್ಯಾನ ಆಗ್ಲಿ ಮತ್ತು ಸ್ವಾಧ್ಯಾಯ ಮಾಡೋದರ ಮೂಲಕ ಸೊ ಏನ್ ನಾವು ಪಡ್ಕೊಂಡಿರ್ತೀವೋ ಸೊ ಒಂದು ನಾಲೆಜ್, ಆ ಜ್ಞಾನವನ್ನ ಸಜ್ಜನ ಸಾಂಗತ್ಯ ಮಾಡುವ ಮೂಲಕ ನಮ್ಮ ಶಕ್ತಿಯನ್ನ, ಜ್ಞಾನವನ್ನ ಇತರ ಒಂದು ಧ್ಯಾನಿಗಳಿಗೂ ಕೂಡ ಕೊಡ್ತೇವೆ. ಕರೆಕ್ಟ್ ಅಲ್ವಾ? ಈಗ ಧ್ಯಾನ ಮಾಡ್ತಾ ಇದೀವಿ. ಸೊ ಧ್ಯಾನ ಮಾಡಿದ್ಮೇಲೆ ನಾಲೆಜ್ ತಗೋತೀವಿ, ಅದೆಲ್ಲವೂ ನಮ್ಮ ತಲೆಯಲ್ಲಿ ಇನ್ಫಾರ್ಮೇಶನ್ ಆಗಿ ಕೂತ್ಕೊಳ್ತಾ ಇರುತ್ತೆ. ಸೊ ಅದನ್ನ ಅಪ್ಲೈ ಮಾಡಿದಾಗ ಪರಿವರ್ತನೆ ಆಗ್ತೀವಿ. ಸೊ ಪರಿವರ್ತನೆ ಆಗುವುದರ ಜೊತೆಗೆ ಏನ್ ಮಾಡ್ತೀವಿ ಅಂದ್ರೆ ಇನ್ನೊಬ್ರಿಗೂ ಕೂಡ ಆ ಜ್ಞಾನವನ್ನ, ನಮ್ಮ ಜೀವನದಲ್ಲಿ ಆಗಿರುವಂತಹ ಪರಿವರ್ತನೆಯನ್ನ ಸೊ ನಾವು ಹೇಳ್ತಾ ಬರ್ತೀವಿ, ಎಷ್ಟೋ ಜನರಿಗೆ ಅದನ್ನ ತಲುಪಿಸ್ತಾ ಬರ್ತೀವಿ. ಆಧುನಿಕ ಯುಗವು ಬಹಳಷ್ಟು ಮುಂದುವರೆದಂತಹ ಕಾರಣ ತಂತ್ರಜ್ಞಾನದ ಮೂಲಕವೇ ನಾವು ಈ ಮೂರು ಹಂತವನ್ನ ಮಾಡಬಹುದಾಗಿದೆ. ಸೊ ಒಂದು ಏನಂದ್ರೆ ಮಾಸ್ಟರ್ಸ್, ಏನು ಮೂರು ಹಂತಗಳು ಬರ್ತಾವೋ, ಸೊ ಅಂದ್ರೆ ಧ್ಯಾನ, ಸ್ವಾಧ್ಯಾಯ ಮತ್ತು ಆ ಸಜ್ಜನ ಸಾಂಗತ್ಯ ಸೊ ಏನ್ ಹೇಳ್ತೀವಿ. ಸೊ ಈ ಒಂದು ಮೂರು ಹಂತಗಳನ್ನ ನಾವು ಈಗ ತಂತ್ರಜ್ಞಾನದ ಮೂಲಕನೇ ಮಾಡ್ತಾ ಇದ್ದಾರೆ. ಧ್ಯಾನನೂ ಏನ್ ಮಾಡ್ತಾರೆ, ಆನ್ಲೈನ್ ಅಲ್ಲೇನೆ ಮಾಡಿಸ್ತಾ ಇದ್ದಾರೆ. ಆಮೇಲೆ ಸ್ವಾಧ್ಯಾಯನೂ ಕೂಡ ಏನ್ ಮಾಡ್ತಾ ಇದ್ದಾರೆ, ಆ ಸೊ ಅಂದ್ರೆ ಏನು ಓದ್ಕೊಂಡಿರ್ತೀವೋ ಆ ವಿಷಯವನ್ನ, ಸೊ ಈ ರೀತಿ ನಾನೇನ್ ಬಂದ್ ನಾಲೆಜ್ ಹೇಳ್ತಾ ಇದೀನಲ್ವಾ, ಸೊ ಸೇಮ್ ಅದೇ ರೀತಿನೇ ಬಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆಮೇಲೆ ಸಜ್ಜನ ಸಾಂಗತ್ಯ ಅಂದ್ರೆ ಸೊ ಅಲ್ಲಿ ಆಟೋಮೆಟಿಕ್ ಆಗಿ ಏನಾಗುತ್ತಪ್ಪ ಅಂದ್ರೆ ಆ ಅಲ್ಲಿರುವಂತಹ ಆ ಸಾಕಷ್ಟು ಧ್ಯಾನಿಗಳು ಕೂಡ ಬಂದ್ಬಿಟ್ಟು ಅಲ್ಲಿ ಸಜ್ಜನ ಸಾಂಗ್ ಅಂದ್ರೆ ಇಲ್ಲಿ ಬಂದು ಜಾಯಿನ್ ಆಗ್ತಾ ಬರ್ತಾರೆ. ಸೊ ಅಲ್ಲಿ ಎಲ್ಲರಿಗೂ ಒಂದು ಗ್ರೂಪ್ ಗ್ರೂಪ್ ಕುತ್ಕೊಂಡ್ಬಿಟ್ಟು ಏನ್ ಮಾಡುತ್ತಪ್ಪ ಅಂದ್ರೆ ಸೊ ಈ ರೀತಿ ಆ ಧ್ಯಾನವನ್ನ ಸೊ ಎಲ್ಲರೂ ಕೂಡಿ ಸಂಭ್ರಮದಿಂದ ಆಚರಿಸ್ತಾ ಬರ್ತಾರೆ. ಸೊ ಏನಪ್ಪಾ ಅಂದ್ರೆ ಈ ಒಂದು ಟೆಕ್ನಾಲಜಿ ಅನ್ನೋದು ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆಪ್ಪ ಅಂದ್ರೆ, ಆ ಸೊ ಇದು ಮೊದಲಿನ ತರ ಅಲ್ಲ ಈಗ ಟೆಕ್ನಾಲಜಿ ಅನ್ನೋದು. ಆ ನಾವು ಊರಿಂದ ಊರಿಗೆ ಬಂದು ಅಥವಾ ಒಂದ್ ಕಡೆ ಎಲ್ಲಾರು ಕೂತ್ಕೊಂಡೇ ಮಾಡ್ಬೇಕಂತ ಏನಿಲ್ಲ. ಸೊ ಧ್ಯಾನಗಳೆಲ್ಲ ಬೇರೆ ಬೇರೆ ಕಡೆ ಇರ್ತಾರೆ, ಬಟ್ ಎಲ್ಲ ಒಂದೇ ಕಡೆ ಬಂದು ಕೂಡ್ಬೇಕಂತ ಏನಿಲ್ಲ. ಜಸ್ಟ್ ಒಂದು ಆನ್ಲೈನ್ ಥ್ರೂ ನಾವು ಎಲ್ಲೋ ಮೂಲೆ ಮೂಲೆಯಲ್ಲಿರುವಂತಹ, ಕರ್ನಾಟಕದ ಮೂಲೆ, ದೇಶದ ಮೂಲೆಯಲ್ಲಿರೋ ಎಲ್ಲರನ್ನೂ ಕೂಡ ಒಂದೇ ಸಲ ನಾವು ಕನೆಕ್ಟ್ ಆಗ್ಬೋದು, ಸ್ವಾಧ್ಯಾಯ ಮಾಡ್ಬೋದು, ಆ ಸಜ್ಜನ ಸಾಂಗತ್ಯ ಕೂಡ ಮಾಡಬಹುದಾಗಿದೆ. ಬಟ್ ಒಂದು ಅಂಶ ನಾವು ತಿಳ್ಕೊಬೇಕಾಗಿದೆ. ಸೊ ಅದೇನಪ್ಪಾ ಅಂದ್ರೆ, ನಾವು ಯಾವ ಸ್ಥಳದಲ್ಲಿ ಇರುವೆವೋ ಅಲ್ಲಿಯ ಧ್ಯಾನಿಗಳನ್ನ ಹತ್ತಿರದ ಪಿರಮಿಡ್ಗಳಲ್ಲಿ ಅಥವಾ ಅವರ ಮನೆಗಳಲ್ಲಿ ಒಗ್ಗೂಡಿಸಿ ನೇರವಾಗಿ ಸಜ್ಜನ ಸಾಂಗತ್ಯ ಮಾಡುವುದು, ಜ್ಞಾನವನ್ನ ಹಂಚುವುದು ಆ ಸ್ಥಳವನ್ನ ಹೆಚ್ಚು ಶಕ್ತಿಶಾಲಿಯಾಗುವಂತೆ ಮಾಡುತ್ತದೆ. ಸೊ ಒಂದು ನಾನು ಪರ್ಸ್ನಲ್ ಆಗಿ ತಗೊಂಡಿರುವಂತಹ ಒಂದು ಎಕ್ಸ್ಪೀರಿಯನ್ಸ್ ನಾನು ನಿಮ್ಗೆ ಹೇಳ್ತೀನಿ. ಸೊ ಏನು ಈ ಆನ್ಲೈನ್ ಕ್ಲಾಸಸ್ ಅಲ್ಲಿ ನಾವು ಎಲ್ಲರ ಜೊತೆ ಮಾಡ್ತಾ ಇರ್ತೀವಿ, ಸೊ ಅದಕ್ಕೂ ಕೂಡ ಎನರ್ಜಿ ಇದೆ. ಸೊ ಯಾಕಂದ್ರೆ ಡೈಲಿ ದೂರ ದೂರ ಇದ್ರೂ ಕನೆಕ್ಟ್ ಆಗಿ ಮಾತಾಡ್ತಾ ಇರ್ತೀವಿ, ನಾಲೆಜ್ ತಗೋತೀವಿ, ಧ್ಯಾನ ಮಾಡ್ತೀವಿ, ಕರೆಕ್ಟ್. ಬಟ್ ನಾನು ಎಕ್ಸ್ಪೀರಿಯನ್ಸ್ ಓನ ಮಾಡಿರೋದೇನಪ್ಪ ಅಂದ್ರೆ ಲೈವ್ ಆಗಿ ಲೈವ್ ಆಗಿ ಅಂದ್ರೆ ಈ ಪಿರಮಿಡ್ಗಳಲ್ಲಿ ಹೋದ್ರೆ ಅಲ್ಲಿ ಕೂಡ ಧ್ಯಾನಿಗಳೆಲ್ಲ ಬರ್ತಾರೆ. ಆಮೇಲೆ ಮನೆಗಳಲ್ಲಿ ನಾವ್ ಏನ್ ಮಾಡ್ಬೋದು, ಅಕ್ಕಪಕ್ಕದಲ್ಲಿರುವಂತ ಧ್ಯಾನಿಗಳನ್ನ ಅಥವಾ ಧ್ಯಾನ ನಾವೇ ಹೇಳ್ಕೊಟ್ಟು ಅವ್ರನ್ನ ಕರ್ಕೊಂಡ್ಬಂದು ನಮ್ಮ ಮನೆಯಲ್ಲಿ ಧ್ಯಾನ ಮಾಡಿಸೋದ್ರಿಂದ, ಅಂದ್ರೆ ಪ್ರತಿ ಹುಣ್ಣಿಮೆಗೆ ಒಂದ್ಸಲ, ಅಮಾವಾಸ್ಯೆಗೆ ಒಂದ್ಸಲ, ಸೊ ಈ ರೀತಿ ಅವರೆಲ್ಲರನ್ನ ಕರ್ಕೊಂಡ್ಬಂದು ಫಸ್ಟ್ ಅವರು ಧ್ಯಾನ ಸ್ಪ್ರೆಡ್ ಮಾಡಿ, ಯಾರು ಇಂಟ್ರೆಸ್ಟ್ ಇರ್ತಾರೆ ಕರ್ಕೊಂಡ್ಬಂದು ನಮ್ಮ ಮನೇಲಿ ಒಂದೊಂದು ತಾಸು ಧ್ಯಾನ ಮಾಡಿಸೋದ್ರಿಂದ ತುಂಬಾನೇ ಹೈ ಎನರ್ಜಿ ಫೀಲ್ ಆಗುತ್ತೆ. ನಮಗೇ ಗೊತ್ತಿಲ್ಲದೇನೆ ನಮ್ಮ ಮನೇಲಿರುವಂತಹ ಎಷ್ಟೋ ನೆಗೆಟಿವಿಟಿ ಹೋಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಮನೆ ಆ ಏನಾಗುತ್ತೆ ಗೊತ್ತಾ ಮಾಸ್ಟರ್ಸ್, ಕೆಲವೊಂದ್ಸಲ ನಮ್ಮ ಮನೆಯಲ್ಲಿರುವಂತಹ ಕೆಲವೊಂದು ವ್ಯಕ್ತಿಗಳು ಹೆಂಗಿರ್ತಾರಪ್ಪ ಅಂದ್ರೆ, ಸೊ ಅಂದ್ರೆ ಧ್ಯಾನ ಮಾಡ್ ಮಾಡದೇ ಇದ್ದಾಗ ಅವ್ರ ಥಾಟ್ಸ್ಗಳು ಬರೀ ಗಾಸಿಪ್ ಇರ್ತವೆ. ಸೊ ಇನ್ನೊಬ್ರ ಬಗ್ಗೆ ಮಾತಾಡೋದು, ಆ ಸೊ ಟಿವಿ ಸೀರಿಯಲ್ಗಳಲ್ಲೇ ಜಾಸ್ತಿ ಇರ್ತಾರೆ. ಸೊ ಅಲ್ಲೂ ಕೂಡ ದೃಷ್ಟಿಕೋನ, ನೋಡೋ ದೃಷ್ಟಿಕೋನ ಕೂಡ ಸರಿ ಇರಲ್ಲ, ಯಾಕಂದ್ರೆ ಧ್ಯಾನ ಇರಲ್ಲ. ಸೊ ಈ ರೀತಿ ವಾತಾವರಣ ಏನಿರುತ್ತೆ ನೆಗೆಟಿವ್ ಆಗಿ ತುಂಬಿಕೊಂಡಿರುತ್ತೆ ಮನೆ. ಬಟ್ ಯಾವಾಗ ನಾವು ಧ್ಯಾನವನ್ನ ಮಾಡಿಸ್ತೀವೋ ಆ ಮನೆ ಒಳಗಡೆ ಆಟೋಮೆಟಿಕ್ ಆಗಿ ಆ ಮನೆ ಎನರ್ಜಿ ಹೈ ಆಗ್ಬಿಡುತ್ತೆ. ಸೊ ಅಲ್ಲಿ ಧ್ಯಾನ ಮಾಡಿಸಿ ಒಂದೇನೋ ನಾವು ನಾಲ್ಕು ವಿಷಯ ನಮ್ಗೆ ಗೊತ್ತಿರೋದು ಹೇಳ್ಬಿಟ್ಟು, ಆ ಸೊ ಅಲ್ಲಿ ಸಜ್ಜನ ಸಾಂಗತ್ಯ ಕೂಡ ಆಗತ್ತೆ. ಸೊ ಎಷ್ಟು ಪವರ್ಫುಲ್ ಆಗಿದೆ ಅಂದ್ರೆ, ಸೊ ಡೈರೆಕ್ಟ್ ಆಗಿ ನಾವು ಮಾಡೋ ಸಾಧ್ಯತೆ ಕೂಡ ಇದೆ. ಆನ್ಲೈನ್ ಅನ್ನು ಮಾಡೋಣ, ಬಟ್ ಡೈರೆಕ್ಟ್ ಆಗಿ ಕೂಡ ನಾವು ಮಾಡೋಣ. ಸೊ ಅದನ್ನ ಬಿಡೋದ್ ಬೇಡ.
ಆ ಸ್ಥಳದ ಎಲ್ಲ ಜನರು ಧ್ಯಾನಿಗಳಾಗಲು ಕೂಡ ಅಲ್ಲಿ ಸಹಾಯವಾಗತ್ತೆ. ಸೊ ಒಂದೇನಂದ್ರೆ, ನಾವು ಒಂದು ಓಣಿಲಿ ಇದ್ಕೊಂಡು ನಮ್ಮ ಮನೆಯಲ್ಲಿ ನಾವು ಧ್ಯಾನಕ್ಕೆ ಕರೆದು ಧ್ಯಾನ ಮಾಡಿಸ್ತೀವಿ ಅಂದ್ರೆ ಆಟೋಮೆಟಿಕ್ ಆಗಿ ಆ ಸ್ಥಳ ನಾವು ಮಾಡಿಸಿದ್ದು ನಮ್ಮ ಮನೇಲಿ ಅಷ್ಟೇ, ಬಟ್ ಏನಾಗುತ್ತೆ ಅಲ್ಲಿ ಕಂಪ್ಲೀಟ್ ಸುತ್ತಮುತ್ತ ಇರೋರು ಕೂಡ ಏನಾಗುತ್ತೆ, ಆ ಧ್ಯಾನ ಸ್ಪ್ರೆಡ್ ಆಗ್ತಾ ಬರುತ್ತೆ. ಈಗ ಅಯ್ಯಪ್ಪ ಸರ್ ಕೂಡ ಏನ್ ಮಾಡ್ತಾ ಇದಾರೆ, ಯಜ್ಞಗಳನ್ನ ಮಾಡ್ತಾ ಇದ್ದಾರೆ. ಸೊ ಒಂದು ಜಿಲ್ಲೆ ಒಳಗಡೆ ಅವರು ಆ ಒಂದು ತಾಲೂಕ್ ಅಂತ ತಗೊಳ್ಳಿ, ಸೊ ಅಲ್ಲಿ ಹೋಗ್ಬಿಟ್ಟು ಜಿಲ್ಲೆ ಆಗ್ಲಿ ಹೋಗಿ ಏನ್ ಧ್ಯಾನ ಮಾಡಿಸ್ತಾರೆ, ಒಂದು ಸಲ ಅವ್ರು ಧ್ಯಾನ ಮಾಡಿಸಿ ಬಂದಿದ್ದಾರೆ ಅಷ್ಟೇ, ಆಟೋಮೆಟಿಕ್ ಆಗಿ ಧ್ಯಾನಗಳು ನಡೆಯಕ್ ಸ್ಟಾರ್ಟ್ ಆಗುತ್ತೆ, ಯಜ್ಞಗಳು ನಡೆಯಕ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಅಷ್ಟು ಪವರ್ಫುಲ್ ಆಗಿದೆ ಒಂದು ಧ್ಯಾನ ಅನ್ನುವಂಥದ್ದು. ನೇರವಾಗಿ ನಾವು ನಡೆಸುವಂತಹ ಧ್ಯಾನ ಸೇವೆ ಆಗ್ಲಿ ಅಥವಾ ಪ್ರಚಾರ ಆಗ್ಲಿ ಬಹಳನೇ ಶಕ್ತಿಯುತವಾಗಿರುತ್ತೆ. ಅಂದ್ರೆ ನೇರವಾಗಿ ನಾವೇನ್ ನಡೆಸ್ತಾ ಇರ್ತೀವಿ ಧ್ಯಾನ ಸೇವೆ ಮತ್ತು ಪ್ರಚಾರ ಅನ್ನೋದು ಬಹಳನೇ ಪವರ್ಫುಲ್ ಆಗಿರುವಂಥದ್ದು. ಸೊ ಬಹಳ ಶಕ್ತಿಶಾಲಿ ಆಗಿರುವಂಥದ್ದು. ಯಾಕಂದ್ರೆ ಅಲ್ಲಿ ಎನರ್ಜಿ ಡೈರೆಕ್ಟ್ ಆಗಿ ಕನೆಕ್ಟ್ ಆಗ್ತಾ ಇರತ್ತೆ. ಇದು ನಮ್ಮನ್ನ ಬುದ್ಧತ್ವವನ್ನ ಹೊಂದಲು ದಾರಿ ಮಾಡಿಕೊಡುವುದು. ಹಾಗಾಗಿ ನಾವು ಇರುವಂತಹ ಸ್ಥಳವನ್ನ ಧ್ಯಾನಮಯವನ್ನಾಗಿ ಮಾಡೋಣ. ಸೊ ಬುದ್ಧ ನಿಮ್ಗೆ ಗೊತ್ತಿರ್ಬೋದು, ಅವಾಗೆಲ್ಲ ಆನ್ಲೈನ್ ಆಗ್ಲಿ ಅಥವಾ ಇಂಥ ಮೊಬೈಲ್ಗಳಾಗ್ಲಿ ಇರ್ಲಿಲ್ಲ. ಸೊ ಆ ಟೈಮಲ್ಲಿ ಬುದ್ಧ ಸೊ ಏನ್ ಮಾಡ್ತಿದ್ದ, ಸೊ ಎಲ್ಲರನ್ನ ತನ್ನ ಯಾರೆಲ್ಲ ಬರ್ತಿದ್ರೋ ಸೊ ಅವ್ರನ್ನ ಮುಂದೆ ಕುಣಿಸ್ಕೊಂಡು ಅವ್ರು ಏನೇ ಪ್ರಾಬ್ಲಮ್ಸ್ ಇದ್ರೆ ಆನ್ಸರ್ ಮಾಡ್ತಾ ಧ್ಯಾನ ಮಾಡಿಸ್ತಾ, ಸೊ ಆ ಒಂದು ವೇ ಒಳಗಡೆ ಇದ್ದ ಬುದ್ಧ, ಕರೆಕ್ಟಾ? ಸೊ ಹಂಗೆ ನಾವು ಈ ಒಂದು ಸಿಸ್ಟಮ್ನ ಈಗ ಮಾಡಿದ್ರೆ ಎಷ್ಟು ಲಾಭ ಆಗುತ್ತೆ ನಮ್ಗೆ. ಸೊ ಈ ಕಾನ್ಸೆಪ್ಟ್ ನನಗೂ ಕೂಡ ಬಂದಿತ್ತು. ಸೊ ನಾನು ಇದನ್ನ ಆ ಸೊ ಎಲ್ಲರೂ ಕೂಡ ಹೇಳ್ತಾ ಬಂದಿದ್ದೆ. ಸೊ ನಮ್ಮ ಕ್ಲಾಸಸ್ಗಳಲ್ಲಿ ಹೇಳ್ತಾ ಬಂದಿದ್ದೆ. ಸೊ ಆದಷ್ಟು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಒಂದು ಓಣಿ ಅಂತ ನೀವಿದ್ರೆ ಅಲ್ಲಿರೋರೆಲ್ಲರಿಗೂ ಧ್ಯಾನವನ್ನ ಸ್ಪ್ರೆಡ್ ಮಾಡಿ. ಅವ್ರು ಬರೋಕೆ ರೆಡಿ ಆದ್ರೆ ಒಬ್ರಾಗ್ಲಿ ಇಬ್ರಾಗ್ಲಿ ಯಾರು ಬರ್ಲಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ನೀವು ಸ್ಪ್ರೆಡ್ ಆರ ಮಾಡ್ತೀರಾ. ಸೊ ಹೋಗ್ಬಿಟ್ಟು ಹೇಳಿ, ಅಟ್ಲೀಸ್ಟ್ ಹುಣ್ಣಿಮೆಗೊಮ್ಮೆ ಅಥವಾ ಹದಿನೈದು ದಿವಸಕ್ಕೊಮ್ಮೆ ಏನ್ ಮಾಡೋದಪ್ಪ ಅಂದ್ರೆ ನಿಮ್ಮ ಮನೆಯಲ್ಲಿನೇ ಧ್ಯಾನವನ್ನ ಮಾಡಿಸಿ, ಸಜ್ಜನ ಸಾಂಗತ್ಯವನ್ನ ಮಾಡಿಸಿ. ಸೊ ಆ ಮೂಲಕ ಏನ್ ಮಾಡಿಯಪ್ಪ ಅಂದ್ರೆ ನೀವು ನಿಮ್ಮ ಮನೆಯನ್ನ ಬುದ್ಧತ್ವ ಸ್ಥಳವನ್ನಾಗಿ ಮಾಡ್ಕೋಬಹುದು, ಸಕಾರಾತ್ಮಕ ಶಕ್ತಿಯನ್ನ ನೀವಲ್ಲಿ ಹೆಚ್ಚು ಮಾಡಬಹುದು. ಓಕೆ, ಎಸ್, ಈಗ ಆ, ಒಂದ್ಸಲ ಓದ್ ಹೇಳ್ಬಿಡ್ತೀನಿ ಸೊ ನಾ ಏನೆಲ್ಲ ಬರ್ದಿದ್ದೀನಿ ಅಂತ. ಓಕೆ, ಧ್ಯಾನಿಗಳಾದಂತಹ ನಾವು ಪ್ರತಿನಿತ್ಯವೂ ಕೂಡ ತಪ್ಪದೇ ಧ್ಯಾನ, ಸ್ವಾಧ್ಯಾಯ ಮತ್ತು ಸಜ್ಜನ ಸಾಂಗತ್ಯವನ್ನ ಮಾಡ್ತೇವೆ. ಸ್ವಾಧ್ಯಾಯದಲ್ಲಿ ಪಡೆದಿರುವಂತಹ ಜ್ಞಾನವನ್ನ ನಿತ್ಯ ಜೀವನದಲ್ಲಿ ಆಚರಿಸಲು ಧ್ಯಾನ ನಮಗೆ ಸಹಾಯಕವಾಗಿದೆ. ಈ ರೀತಿ ಧ್ಯಾನ ಮತ್ತು ಸ್ವಾಧ್ಯಾಯದಿಂದ ಪಡೆದಂತಹ ಜ್ಞಾನವನ್ನ ಸಜ್ಜನ ಸಾಂಗತ್ಯ ಮಾಡುವ ಮೂಲಕ ನಮ್ಮ ಶಕ್ತಿಯನ್ನ, ಜ್ಞಾನವನ್ನ ಇತರ ಧ್ಯಾನಿಗಳಿಗೆ ನೀಡುತ್ತೇವೆ. ಆಧುನಿಕ ಯುಗವು ಬಹಳಷ್ಟು ಮುಂದುವರೆದ ಕಾರಣ ತಂತ್ರಜ್ಞಾನದ ಮೂಲಕವೇ ನಾವು ಈ ಮೂರು ಹಂತವನ್ನ ಮಾಡಬಹುದಾಗಿದೆ. ಆದರೆ ನಾವು ಯಾವ ಸ್ಥಳದಲ್ಲಿ ಇರುವೆವೋ ಅಲ್ಲಿಯ ಧ್ಯಾನಿಗಳನ್ನ ಹತ್ತಿರದ ಪಿರಮಿಡ್ಗಳಲ್ಲಿ ಅಥವಾ ಅವರ ಮನೆಗಳಲ್ಲಿ ಒಗ್ಗೂಡಿಸಿ ನೇರವಾಗಿ ಸಜ್ಜನ ಸಾಂಗತ್ಯವನ್ನ ಮಾಡುವುದು.
ಜ್ಞಾನ ಹಂಚುವುದು ಆ ಸ್ಥಳವನ್ನ ಶಕ್ತಿಶಾಲಿಯಾಗುವಂತೆ ಮಾಡುತ್ತದೆ. ಆ ಸ್ಥಳದ ಎಲ್ಲಾ ಜನರು ಧ್ಯಾನಿಗಳಾಗಲು ಸಹಾಯವಾಗುತ್ತದೆ. ನೇರವಾಗಿ ನಡೆಸುವಂತಹ ಧ್ಯಾನ ಸೇವೆಯಾಗ್ಲಿ ಮತ್ತು ಪ್ರಚಾರ ಆಗ್ಲಿ ಬಹಳನೇ ಶಕ್ತಿಯುತವಾಗಿರುತ್ತೆ. ಇದು ನಮ್ಮನ್ನ ಬುದ್ಧತ್ವವನ್ನ ಹೊಂದೋಕೆ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ನಾವು ಇರುವ ಸ್ಥಳವನ್ನ ಧ್ಯಾನಮಯವನ್ನಾಗಿ ಮಾಡೋಣ. ಎಸ್, ಇದು ಆ ನಾನು ಧ್ಯಾನದಲ್ಲಿ ನನಗೆ ಬಂದಿರೋ ವಿಚಾರವನ್ನ ಬರೆದಿರುವಂತಹ ರೀತಿಯಾಗಿದೆ. ಆ ಸೊ ಇದನ್ನ ಆದಷ್ಟು ಬೇಗ ಬುಕ್ ಆಗಿ ಪಬ್ಲಿಷ್ ಮಾಡಬೇಕು ಅನ್ನುವಂತಹ ಆ ಒಂದು ಗೋಲ್ ಹಂಗ್ ಕೂಡ ಹಾಕೊಂಡಿದ್ದೀನಿ. ಯಾಕಪ್ಪ ಅಂದ್ರೆ ಈಗಲೇ ರೀಚ್ ಆಗ್ಲಿ, ಇನ್ನೂ ಟೈಮ್ ಕೊಡೋದು ಬೇಡ, ಇನ್ನೂ ಲೇಟ್ ಆಗಲಿ ಅನ್ನೋದು ಬೇಡ. ಸೊ ಆದಷ್ಟು ಒಂದು ಒಳ್ಳೆ ಕಾರ್ಯ ಅಂತ ಬಂದಾಗ ಯೋಚನೆ ಮಾಡ್ಲಾರ್ದೇನೆ ಎಷ್ಟು ಬೇಗ ಮಾಡ್ತೀವೋ ಅಷ್ಟು ಬೇಗ ಧ್ಯಾನ ಸ್ಪ್ರೆಡ್ ಆಗಕ್ಕೆ ಅನುಕೂಲ ಆಗುತ್ತೆ. Okay, thank you, thank you so much. So ಮತ್ತೆ ನಾಳಿನ ಆ, ಒಂದು ಎಪಿಸೋಡಲ್ಲಿ ಎಲ್ಲರೂ ಕೂಡ ಜಾಯ್ನ್ ಆಗೋಣ. ಹೊಸ ಹೊಸ ವಿಚಾರಗಳನ್ನ, ಧ್ಯಾನದಿಂದ ಬಂದಂತಹ ಅದ್ಭುತ ಸಂಗತಿಗಳನ್ನ ತಿಳ್ಕೊಳ್ತಾ ಬರೋಣ. ಜೈ ಹೋ ಪತ್ರಿಜಿ.